ನಮಸ್ಕಾರ, ಈ ನಿಮ್ಮ Shukradeshe news update channel ಅನ್ನ ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ.
ಆಯ್ತು, ಅಷ್ಟರೊಳಗೆ ಅವರು ಸಹ ರಾಜೀನಾಮೆಯನ್ನ ಈಗ ಯಾರಿಗೂ 10 ಜನ ಕೊಟ್ಟಿದಾರ, ಆ ರೀತಿ ಕೊಟ್ರೆ ಖಂಡಿತ ಸಮಾಜ ಅದನ್ನ ಪ್ರಾಮಾಣಿಕವಾಗಿ ಸ್ವಾಗತಿಸಿ ಅವರಿಂದ ಇಸ್ಕೊಂಡು ಅವರು ನಾವು ಅವ್ರಿಗೆ
ಸಮಾಜಕ್ಕೆ ನಾನು ದೊಡ್ಡವನಲ್ಲ, ಸಮಾಜ ದೊಡ್ಡದು. ಅನಧಿಕೃತ ಸಂಘಗಳನ್ನು ನಾಯಕ ಸಮಾಜದ ಹೆಸರಿನಲ್ಲಿ ಅನಧಿಕೃತ ಸಂಘಗಳನ್ನು ರಚನೆ ಮಾಡಿಕೊಂಡು ಸಮಾಜವನ್ನು ಅಧೋಗತಿಗೆ ತೆಗೆದುಕೊಳ್ಳುತ್ತಿರುವುದು ಎಲ್ಲ ಒಂದು ಕಡೆ ಹುನ್ನಾರ ಅಡಗಿದೆ. ಅನಧಿಕೃತ ಸಂಘಗಳನ್ನು ಪದಾಧಿಕಾರಿಗಳು ರಾಜೀನಾಮೆ ನೀಡಲು ದಿನಾಂಕ 20ರವರೆಗೆ ಗಡುವು ನೀಡಲಾಗಿದೆ. ಒಂದು ವೇಳೆ ರಾಜೀನಾಮೆ ನೀಡದಿದ್ದಲ್ಲಿ ಸಮಾಜವು ನಿರ್ಣಯ ತೆಗೆದುಕೊಳ್ಳಲಿದೆ. ನಾಲ್ಕು ಜನ ಸೂಚಿಸುವ ಸಮಾಜದ ಮುಖಂಡರುಗಳು ಎಂದು ಸೂಚಿಸಿರುವ ನಾಲ್ಕು ಜನ ನಿರ್ಣಯ ತೆಗೆದುಕೊಳ್ಳಲಿದ್ದಾರೆ. ಹಾಲಿ ಶಾಸಕ ಬಿ ದೇವೇಂದ್ರಪ್ಪ, ಮಾಜಿ ಶಾಸಕರಾದ ಎಚ್.ಪಿ. ರಾಜೇಶ್, ಮಾಜಿ ಶಾಸಕ ಎಸ್.ವಿ. ರಾಮಚಂದ್ರಪ್ಪ ಹಾಗೂ ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯರಾದ ಕೆಪಿ ಪಾಲಯ್ಯರ ಮುಖಂಡತ್ವದಲ್ಲಿ ನೂತನ ಪದಾಧಿಕಾರಿಗಳ ಸಂಘವು ಅಸ್ತಿತ್ವಕ್ಕೆ ಬಂದು ಹಳೆ ಸಂಘದ ಬೈಲಾ ಪ್ರಕಾರ, ಹಳೆ ಸಂಘದ ನಿಯಮಗಳ ಪ್ರಕಾರ ಸಂಘ ಆರ್ಥಿಕವಾಗಿ, ಶೈಕ್ಷಣಿಕವಾಗಿ, ಸಾಮಾಜಿಕವಾಗಿ ನೆರವು ನೀಡುವ ಕಾರ್ಯದಲ್ಲಿ ತೊಡಗಿ ಸಮಾಜವನ್ನು ಏಳ್ಗೆಗಾಗಿ ಸಂಘವು ಶ್ರಮಿಸಲಿದೆ ಎಂದು ಶಾಸಕ ಬಿ ದೇವೇಂದ್ರಪ್ಪ ನಾಯಕ ಸಮಾಜದ ವತಿಯಿಂದ ಕರೆಯಲಾಗಿದ್ದ ಪತ್ರಿಕಾಗೋಷ್ಠಿಯಲ್ಲಿ, ಓಚಿಬೋರಯ್ಯ ಕಾಲೇಜಿನಲ್ಲಿ ನಡೆದ ಪತ್ರಿಕಾಗೋಷ್ಠಿಯಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದ್ದಾರೆ. ನಾಯಕ ಸಮಾಜದ ಹೆಸರಿನಲ್ಲಿ ಮೂರ್ನಾಲ್ಕು ಸಂಘಗಳು ಸ್ಥಾಪನೆ ಮಾಡಿ ಸಮಾಜವನ್ನು ಒಡೆಯುವ ಹುನ್ನಾರ ಅಡಗಿದೆ. ಆದ್ದರಿಂದ ಶೈಕ್ಷಣಿಕ, ಸಾಮಾಜಿಕ ಏಳಿಗೆಗಾಗಿ ಹಳೆ ಸಂಘವೇ ಅಧಿಕೃತವಾಗಿದೆ ಎಂದು ಶಾಸಕ ಬಿ ದೇವೇಂದ್ರಪ್ಪ ಕರೆ ನೀಡಿದ್ದಾರೆ.
ಬಾರಿ ಬಂದಂತ ಸಂಘ ಈಗ ಮೂರು ಬಾರಿ ಗೈರು ಆಗಿದೆ. ಹಾಗಾಗಿ ಇದಕ್ಕೆ ಕಾರಣ ಏನು? ನಾಳೆ ಆಡಳಿತಾತ್ಮಕವಾಗಿ ಹೆಚ್ಚು ಕಮ್ಮಿ ಆದ್ರೆ ಗತಿ ಯಾರು? ಸಮಾಜದ ಮಕ್ಕಳ ಗತಿ ಏನು? ನಾಳೆ ಇಲ್ಲಿ ನಾಯಕ ಸಮಾಜದ ಶಾಸಕರಾಗಿದ್ದೀವಿ. ಇವತ್ತು ನಾಳೆ ಅವರು ಏನೇನು ಸಮಾಜಕ್ಕೆ ಕೆಲಸ ಮಾಡಿಕೊಡ್ಬೇಕು, ಅವ್ರು ಏನು ಹೆಜ್ಜೆ ಗುರುತು ಬಿಡಬೇಕು, ಇವನ್ನೆಲ್ಲವನ್ನು ಗಮನಿಸಿ ಮುಖ್ಯವಾಗಿ ವಾಲ್ಮೀಕಿ ಜಯಂತಿ ಮತ್ತು ಮದಕರಿ ನಾಯಕ ಜಯಂತಿ ಆಗ್ಬೇಕನ್ನೋದು ತಾಲೂಕಿನ ಬಹುಜನರ ಒತ್ತಾಸೆ ಆಗಿದೆ. ಕಳೆದ 2 ವರ್ಷ ಮಾಡಿಲ್ಲ, ಈ ವರ್ಷನೂ ಬಿಡಬಾರದು ಅನ್ನೋ ಕಾರಣಕ್ಕೆ ನಾವೆಲ್ಲ ಸೇರ್ಕೊಂಡು ನೀವೆಲ್ಲ ಜನ ನಮ್ಮ ಆತ್ಮೀಯ ಸಮಾಜದವರು ಬಂಧುಗಳು ಭಾಗವಹಿಸಿ ನೋಡಿದದ್ದು ನಾವೆಲ್ಲರೂ ಸೇರಿಕೊಂಡು ಕಾರ್ಯಕ್ರಮ ಯಶಸ್ವಿಯಾಗಕ್ಕೆ ಏನ್ ಬೇಕು ಮಾಡಬೇಕು. ಈಗಾಗಲೇ ಟೈಮ್ ಶಾರ್ಟೇಜ್ ಆಗಿದೆ ಅನ್ನೋ ಮಾತನ್ನ ಹಿನ್ನೆಲೆ ಇಟ್ಕೊಂಡು 29ಕ್ಕೆ ಫೈನಲ್ ಆಗಿಬಿಡ್ಬೇಕು ಅಂತ ಅವತ್ತು ಮಾಡಿ ಆದ್ಮೇಲೆ ಅಲ್ಲಿಂದ ಇಲ್ಲಿವರೆಗೆ ಆಗಿರೋಂಥ ಬೆಳವಣಿಗೆ ತಮಗೆಲ್ಲ ಗೊತ್ತೇ ಇದೆ. ಹಾಗಾಗಿ ನೀವು ಯಾರೋ ಕೇಳೋರು ಸಮಾಜವನ್ನು ಕೇಳ್ತೀರಿ, ನಿಮ್ಮ ಬಗ್ಗೆ ನಮಗೆ ಗೌರವ ಇದೆ, ನಿಮ್ಮ ಮಾತನ್ನು ನಾವು ಗಮನಿಸ್ತೀವಿ, ಸ್ವಾಗತಿಸ್ತೀವಿ. ಆದರೆ ಪ್ರತಿನಿತ್ಯನೂ ಇದೇ ರೀತಿ ಮಾಡ್ಕೊಂಡು ಹೋದ್ರೆ what about next, ಮುಂದೆ ಏನು? ಆ ಕಾರಣಕ್ಕೋಸ್ಕರ ಇವತ್ತು ಇಲ್ಲಿಯವರೆಗೆ ಆಗದೇ ಇರತಕ್ಕಂಥ ತೀರ್ಮಾನ ನಾವೆಲ್ಲರೂ ಒಟ್ಟಾಗಿ ಸಮಾಜ ತಗೊಳ್ತತೆ. ಇಲ್ಲಿ ಯಾರೋ ದೇವೇಂದ್ರಪ್ಪ MLA ಇರ್ಬೋದು, ಆದ್ರೆ ಸಮಾಜದ ಮುಖಾಂತರ ಒಬ್ಬ ಸಮಾಜ ಹಸ್ತ ವ್ಯಕ್ತಿ, ಪಾಲನೆ ಇರ್ಬೋದು, ವೇದಿಕೆ ಮೇಲೆ ಇರೋರು ಎಲ್ಲರೂ ಇರ್ಬೋದು, ನೀವುಗಳೆಲ್ಲ ನಮ್ಮ ವೈಯಕ್ತಿಕವಾಗಿ ಡಿಸಿಗ್ನೇಷನ್ ಏನಿರ್ಬೋದು, ನಮ್ಮ ವೈಯಕ್ತಿಕವಾಗಿ ನಮ್ಮ ಹಣ ಶಕ್ತಿ ಎಟ್ಟಿರ್ಬೋದು, ಆದರೆ ಸಮಾಜದಲ್ಲಿ ನಾವೆಲ್ಲರೂ ಸರಿಸಮ ಅನ್ನೋದು ನಾನು ತಿಳ್ಕೊಂಡಿದ್ದೀನಿ, ನೀವು ತಿಳ್ಕೋಬೇಕು ಅಂತ ಹೇಳ್ತೀನಿ. ಹಾಗಾಗಿ ಸಾಕಷ್ಟು ಸಮಯ ಕೊಟ್ಟಾಗಿದೆ. ನಾಳೆಯಿಂದ ಸಮಾಜ ಅವರಿಗೆ ಹೇಳಕ್ ಬಯಸ್ತದೆ, ಇನ್ನೂ ಕಾಲ ಮಿಂಚಿಲ್ಲ. 20.